ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. Ketu ಹಾಗೂ ರಾಹುವಿನ ನಡುವೆ ಸಮಸ್ಥಾನದಲ್ಲಿ ಶನಿ ಶತ್ರುಗ್ರಹ ಸೂರ್ಯ ಸಂಚಾರ ಮಾಡಲಿದೆ. ಹಾಗಾದರೆ ಸೂರ್ಯನ ಈ ಸ್ಥಾನ 12 ರಾಶಿಗಳಿಗೇನು ಫಲ ನೀಡಲಿದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲ ಗ್ರಹಗಳ ಸಂಚಾರ ತುಂಬಾ ಮಹತ್ವದ್ದಾಗಿದೆ. ರಾಹು-ಕೇತು ಪರಸ್ಪರ ನೆರಳು ಗ್ರಹಗಳಾಗಿದ್ದು, ಈ ಎರಡು ಗ್ರಹಗಳ ನಡುವೆ ಸಮಸ್ಥಾನದಲ್ಲಿ ಕೆಲ ಗ್ರಹಗಳು ಸಾಗುವುದು ಅಪರೂಪದ ಘಟನೆಯಾಗಿದೆ. ನವಗ್ರಹಗಳಲ್ಲಿ ಅತ್ಯಂತ ಅಶುಭ ಗ್ರಹಗಳಲ್ಲಿ ರಾಹುಕೇತು ಕೂಡ ಸೇರಿವೆ. ಈ ಗ್ರಹಗಳು ಪ್ರಸ್ತುತ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಾಗುತ್ತಿವೆ. ಅಂದರೆ ಕುಂಭರಾಶಿಯಲ್ಲಿ, ಸಿಂಹರಾಶಿಯಲ್ಲಿ ಕೇತು ಸಂಚಾರ ಮಾಡುತ್ತಿದೆ. ಈ ಎರಡು ಗ್ರಹಗಳ ನಡುವೆ ಅಂದರೆ ಕೇತು ಆಳುವ ವೃಶ್ಚಿಕ ರಾಶಿಯಲ್ಲಿ ನವೆಂಬರ್ 18ಕ್ಕೆ ಸೂರ್ಯಗ್ರಹ ಸಾಗುವುದು. ಡಿಸೆಂಬರ್ 18ರವರೆಗೆ ಸೂರ್ಯ ಈ ಸ್ಥಾನದಲ್ಲಿ ಅಂದರೆ ರಾಹುಕೇತು ನಡುವಿನ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡುವುದು. ರಾಹುಕೇತುವಿಗೆ ಮಿತ್ರಗ್ರಹವಾದ ಶನಿಯ ಶತ್ರುಗ್ರಹ ಸೂರ್ಯ ಕೇತು ಆಳುವ ವೃಶ್ಚಿಕ ರಾಶಿಯಲ್ಲಿ ಸಾಗುವುದು ಅಪರೂಪದ ಘಟನೆಯಾಗಿದೆ. ಇದು 12 ರಾಶಿಯ ಮೇಲೆ ವಿಭಿನ್ನ ಪರಿಣಾಮಗಳನ್ನು ಬೀರಲಿದೆ. ಹಾಗಾದರೆ ಯಾವ ರಾಶಿಯವರಿಗೆ ಸೂರ್ಯನ ಸ್ಥಾನದಿಂದ ಏನು ಫಲ ಎಂದು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. 1. ಮೇಷರಾಶಿ. ರಾಹುಕೇತು ಗ್ರಹಗಳ ನಡುವೆ ಅಂದರೆ ಮೇಷರಾಶಿಯ 8ನೇ ಮನೆಯಲ್ಲಿ ಸೂರ್ಯ ಸಂಚಾರ ಮಾಡುವುದು. ಇದು ಮೇಷರಾಶಿಯವರಿಗೆ ಅನಾನುಕೂಲತೆಯನ್ನು ಸೃಷ್ಟಿಸಲಿದೆ. ಹೀಗಾಗಿ ಡಿಸೆಂಬರ್ ಕೊನೆಯಲ್ಲಿ ಮೇಷರಾಶಿಯವರಿಗೆ ಕೊಂಚ ಸಮಸ್ಯೆಗಳು ಎದುರಾಗಬಹುದು. ಅನಗತ್ಯ ಖರ್ಚು, ನಷ್ಟವನ್ನು ಅನುಭವಿಸುವಂತೆ ಮಾಡಲಿದೆ. ದಂಪತಿಗಳ ನಡುವೆ ಕೆಲವು ವಾದಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಮಾತನಾಡುವ ಮೊದಲು ಯೋಚಿಸಿ. ಈ ಅವಧಿಯಲ್ಲಿ ಯಾವುದೇ ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ. ಈ ರಾಶಿಯ ರಾಜಕೀಯ, ವ್ಯಾಪಾರ, ವ್ಯವಹಾರ, ಉದ್ಯಮ, ಮಾರ್ಕೆಟಿಂಗ್, ಕೈಗಾರಿಕೋದ್ಯಮ ಮಾಡುವವರು ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಎಚ್ಚರ. 2. ವೃಷಭ ರಾಶಿ. ಸೂರ್ಯದೇವನಿಂದ ವೃಷಭ ರಾಶಿಯವರ ಬಾಳು ಬಂಗಾರವಾಗಲಿದೆ. ವೃಷಭ ರಾಶಿಯ 7ನೇ ಮನೆಯಲ್ಲಿ ರಾಹುಕೇತುಗಳ ನಡುವೆ ಸೂರ್ಯ ಸಂಚಾರ ಮಾಡುವುದು. ಸೂರ್ಯನ ಈ ಸ್ಥಾನ ವೃಷಭ ರಾಶಿಯವರಿಗೆ ಅದ್ಭುತ ಫಲಗಳನ್ನು ನೀಡಲಿದೆ. ಅಲ್ಲದೆ ಅನೇಕ ಉದ್ಯೋಗ ಅವಕಾಶಗಳನ್ನು ಹೊತ್ತು ತರುವುದು. ವ್ಯಾಪಾರ ವ್ಯವಹಾರಗಳಿಂದಾಗಿ ಲಾಭ ನಿರೀಕ್ಷೆ ಮಾಡಬಹುದು. ಈ ರಾಶಿಯ ವಿದ್ಯಾರ್ಥಿಗಳಿಗೆ ಬಯಸಿದ ಜೀವನ ಪ್ರಾಪ್ತಿಯಾಗುವುದು. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ.
ನಿಮ್ಮ ಜಾತಕದಲ್ಲಿ ಸೂರ್ಯನೊಂದಿಗೆ ಅಶುಭ ಗ್ರಹಗಳಾದ ರಾಹು-ಕೇತುವಿನ ಸ್ಥಾನವು ಬಲವಾಗಿರುವುದರಿಂದ ಬೇಡಿದವರ ಸಿಗಬಹುದು. ದಾಂಪತ್ಯ ಜೀವನ ನೆಮ್ಮದಿಯಿಂದ ಕೂಡಿರುತ್ತದೆ. ಅಲ್ಲದೆ ಅವಿವಾಹಿತರಿಗೆ ವಿವಾಹವಾಗುವ ಯೋಗವೂ ಇದೆ. 3. ಮಿಥುನ ರಾಶಿ. ರಾಹುಕೇತುವಿನ ನಡುವೆ ಸೂರ್ಯ ಸಮಸ್ಥಾನದಲ್ಲಿ ಸಂಚಾರ ಮಾಡುವುದು ಮಿಥುನ ರಾಶಿಯವರಿಗೆ ಮಂಗಳಕರವಾಗಿದೆ. ನಿಮ್ಮ ಜಾತಕದ 6ನೇ ಮನೆಯಲ್ಲಿ ಸೂರ್ಯ ಸಂಚಾರ ಮಾಡುವುದು ಉದಾರತೆ ಹಾಗೂ ಸ್ಪಷ್ಟತೆಯ ಜೀವನ ಸೂರ್ಯದೇವ ನೀಡುತ್ತಾನೆ. ಅಲ್ಲದೆ ಆದಾಯ ಹೆಚ್ಚಳ, ಉನ್ನತ ಶಿಕ್ಷಣ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಮತ್ತು ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ತಂದುಕೊಡುವುದು. ಕುಟುಂಬ ಜೀವನದಲ್ಲಿ ಶಾಂತಿ ಇರುತ್ತದೆ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧವು ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವುದು. 4. ಕಟಕ ರಾಶಿ. ಸೂರ್ಯಸ್ಥಾನ ನಿಮ್ಮ ಜಾತಕದಲ್ಲಿ ಬಲವಾಗಿದ್ದು ಮಕ್ಕಳು ಶಿಕ್ಷಣದಲ್ಲಿ ಪೋಷಕರು ಬಯಸಿದ ಫಲಿತಾಂಶವನ್ನು ಪಡೆಯುವರು. ಈ ಅವಧಿಯಲ್ಲಿ ಉದ್ಯೋಗಿಗಳ ಆದಾಯ ದ್ವಿಗುಣವಾಗಬಹುದು. ಒಡಹುಟ್ಟಿದವರು ಹಾಗೂ ಪೋಷಕರೊಂದಿಗೆ ಸಂಬಂಧಗಳು ಬಲವಾಗುತ್ತವೆ. ಸರ್ಕಾರಿ ಕೆಲಸದಲ್ಲಿ ಇರುವವರ ಸಹೋದ್ಯೋಗಿಗಳ ನಡುವೆ ಸಂಬಂಧಗಳು ಬಲಗೊಳ್ಳುತ್ತವೆ. ಅಲ್ಲದೆ ಹೊಸ ಮನೆ, ವಾಹನ ಖರೀದಿ ಹಾಗೂ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುವುದು. ಈ ರಾಶಿಯ ಒಂಟಿಯಾಗಿರುವವರಿಗೆ ಪ್ರೀತಿ ಹುಟ್ಟುವ ಸಮಯ ಇದು. 5. ಸಿಂಹರಾಶಿ. ಸಿಂಹರಾಶಿಯವರಿಗೆ ಶ್ರಮದಾಯಕ ಸಮಯ ಇದಾಗಿದೆ. ಕೆಲವು ನಷ್ಟಗಳು ಎದುರಾಗಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಕೌಟುಂಬಿಕ ಸಮಸ್ಯೆಗಳು ಒತ್ತಡವನ್ನು ಹೆಚ್ಚಿಸಲಿವೆ. ವಿದ್ಯಾರ್ಥಿಗಳು ಹೊಸ ವಿಷಯಗಳನ್ನು ಕಲಿಯಲು ತೊಂದರೆ ಅನುಭವಿಸುವರು. ಹೀಗಾಗಿ ಪೋಷಕರ ಕಾಳಜಿ ತುಂಬಾ ಮುಖ್ಯ. ಅಪಘಾತಗಳನ್ನು ತಪ್ಪಿಸಲು ವಾಹನ ಚಲಾಯಿಸುವಾಗ ಜಾಗರೂಕರಾಗಿರಿ. ಜೊತೆಗೆ ವಾದಗಳಲ್ಲಿ ತೊಡಗುವುದನ್ನು ತಪ್ಪಿಸಿ. ಈ ರಾಶಿಯ ಬಡ್ಡಿ ವ್ಯವಹಾರ, ವಾಣಿಜ್ಯ, IT, mobile ಉದ್ಯಮ, ಕೈಗಾರಿಕೆ, ಕೃಷಿ, ರೈಲ್ವೆ, ಇಂಜಿನಿಯರಿಂಗ್ ಮಾಡುವವರಿಗೆ ಈ ಸಮಯ ಅನುಕೂಲಕರವಾಗಿಲ್ಲ, ಎಚ್ಚರಿಕೆ. 6. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಅತ್ಯಂತ ಮಂಗಳಕರವಾದ ಸಮಯ. ಈ ಅವಧಿಯಲ್ಲಿ ಹಠಾತ್ ಆರ್ಥಿಕ ಲಾಭವನ್ನು ನೀವು ನಿರೀಕ್ಷಿಸಬಹುದು. ಜೀವನದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸುವಿರಿ. ನಿಮ್ಮ ಕನಸು ನನಸಾಗುವ ಸಮಯ ಇದಾಗಿದೆ. ನಿಮ್ಮ ಶ್ರಮಕ್ಕೆ ತಕ್ಕಂತೆ ಕೆಲಸದಲ್ಲಿರುವವರು ಬಡ್ತಿ ಮತ್ತು ಸಂಬಳ ಹೆಚ್ಚಳವನ್ನು ನಿರೀಕ್ಷಿಸಬಹುದು. ಈ ಅವಧಿಯಲ್ಲಿ ನಿಮ್ಮ ಎಲ್ಲ ಯೋಜನೆಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ.
ಕೆಲಸದಲ್ಲಿರುವವರಿಗೆ ತುಂಬ ಅನುಕೂಲಕರ ದಿನ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಈ ಸಮಯದಲ್ಲಿ ಉದಾರವಾಗಿ ಹಣ ಖರ್ಚು ಮಾಡುವಿರಿ. ನಿಮ್ಮ ಸಂಗಾತಿಯೊಂದಿಗೆ ಪರಸ್ಪರ ಪ್ರೀತಿ ಬಲವಾಗಲು ಪ್ರವಾಸ ಹೋಗಬಹುದು. 7. ತುಲಾರಾಶಿ. ಈ ಅವಧಿ ತುಲಾರಾಶಿಯವರಿಗೆ ಲಾಭ ಗಳಿಸಲು ಅನುಕೂಲಕರವಾಗಿದೆ. ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗಲಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಕೆಲಸಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಹೆಚ್ಚುವರಿ ಪ್ರಯತ್ನ ದುಪ್ಪಟ್ಟು ಲಾಭ ತಂದುಕೊಡುವುದು. ಆರೋಗ್ಯ ಸಮಸ್ಯೆಗಳು ದೂರವಾಗಿ ನೆಮ್ಮದಿಯ ಜೀವನವನ್ನು ನೀವು ನಡೆಸುವಿರಿ. ಶತ್ರುಗಳ ಕಾಟ ತಪ್ಪುವುದು. ಶ್ರೀಮಂತಿಕೆ ಮತ್ತು ಸಮೃದ್ಧಿಯನ್ನು ಸೂರ್ಯದೇವ ಹೆಚ್ಚಿಸಲಿದ್ದಾನೆ. ಮನೆ ಹಾಗೂ ವಾಹನ ಖರೀದಿಗೆ ಅವಕಾಶಗಳು ಸಿಗುತ್ತವೆ. 8. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಶ್ರಮಕ್ಕೆ ದುಪ್ಪಟ್ಟು ಲಾಭ ಸಿಗುವ ಸಮಯ ಇದಾಗಿದೆ. ವೃಶ್ಚಿಕ ರಾಶಿಯ ಲಗ್ನ ಸ್ಥಾನದಲ್ಲಿ ಸೂರ್ಯ ಸಂಚಾರ ಮಾಡುವುದು. ಉದ್ಯೋಗ ಸ್ಥಳದಲ್ಲಿ ನೀವು ಮಾಡಿದ ಯೋಜನೆಗಳು ಅಧಿಕ ಲಾಭ ತಂದುಕೊಡುತ್ತವೆ. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ನೀವು ಕಾಣುವಿರಿ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸುವರು. ವದಂತಿಗಳನ್ನು ಹರಡದಿರುವುದು ಮತ್ತು ವದಂತಿಗಳನ್ನು ನಂಬದಿರುವುದು ಉತ್ತಮ. ಸ್ವಂತ ಉದ್ಯೋಗ, ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮ ಮಾಡುವವರಿಗೆ ಅದ್ಭುತವಾದ ಸಮಯ ಇದಾಗಿದೆ. 9. ಧನುರಾಶಿ. ಧನುರಾಶಿಯವರು ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಧನುರಾಶಿಯವರಿಗೆ ರಾಹು ಹಾಗೂ ಕೇತುವಿನ ನಡುವೆ ಸಮಸ್ಥಾನದಲ್ಲಿ ಶನಿಯ ಶತ್ರುಗ್ರಹ ಸೂರ್ಯ ಸಾಗುವುದು ಶುಭ ಫಲಗಳನ್ನು ನೀಡುವುದಿಲ್ಲ. ಶುಭ ಕಾರ್ಯಗಳನ್ನು ಮುಂದೂಡಿ. ಮದುವೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತೊಂದರೆಗಳು ಎದುರಾಗುವ ಸಾಧ್ಯತೆಗಳು ಹೆಚ್ಚು. ಮಕ್ಕಳು ಓದಿನಲ್ಲಿ ಕೊರತೆ, ಕುಟುಂಬ ಸದಸ್ಯರ ಉದ್ಯೋಗದಲ್ಲಿ ಆಸಕ್ತಿ ಕಡಿಮೆಯಾಗಿ ತೊಂದರೆಗಳನ್ನು ಅನುಭವಿಸಬಹುದು. ಹೀಗಾಗಿ ಕುಟುಂಬ ವಿಷಯಗಳಿಗೆ ಹೆಚ್ಚಿನ ಗಮನ ಕೊಡಿ. ವಿಘ್ನವಿನಾಯಕನನ್ನು ಪೂಜಿಸುವುದು ಉತ್ತಮ ಫಲಗಳನ್ನು ನೀಡಲಿದೆ. 10. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಸಮಯ ಅಂದುಕೊಂಡಂತೆ ಇರುವುದಿಲ್ಲ. ವ್ಯವಹಾರದಲ್ಲಿನ ಬದಲಾವಣೆಗಳು ಸಂತೋಷವನ್ನು ಕಸಿದುಕೊಳ್ಳಬಹುದು. ಪ್ರೀತಿಯಲ್ಲಿರುವವರ ನಡುವೆ ಮನಸ್ತಾಪಗಳು ಉಂಟಾಗುವ ಸಾಧ್ಯತೆ ಇದೆ. ಕೆಲಸ ಮಾಡುವ ಜನರಿಗೆ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ನಿಮ್ಮ ಮಾತು ಮತ್ತು ನಡವಳಿಕೆಯ ಬಗ್ಗೆ ನೀವು ಜಾಗರೂಕರಾಗಿರಬೇಕು.
ವ್ಯವಹಾರಕ್ಕೆ ಸಂಬಂಧಿಸಿದ ಚಿಂತೆಗಳು ಒತ್ತಡವನ್ನು ಉಂಟು ಮಾಡಲಿವೆ. ವ್ಯಾಪಾರ ವಿಷಯಗಳಲ್ಲಿ ವಿವಾದಗಳನ್ನು ತಪ್ಪಿಸುವುದು ಉತ್ತಮ. ನೀವು ಪ್ರವಾಸಕ್ಕೆ ತಯಾರಿ ನಡೆಸುತ್ತಿದ್ದರೆ ವಾಹನಗಳನ್ನು ಬಳಸುವಾಗ ಎಚ್ಚರಿಕೆಯಿಂದಿರಿ. ಈ ರಾಶಿಯ ಪ್ರವಾಸೋದ್ಯಮ, ಶೈಕ್ಷಣಿಕ, ವೈದ್ಯಕೀಯ, ಪತ್ರಿಕೋದ್ಯಮ, ಮಾರ್ಕೆಟಿಂಗ್, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಈ ಸಮಯದಲ್ಲಿ ಜಾಗರೂಕರಾಗಿರಬೇಕು. 11. ಕುಂಭರಾಶಿ. ಕುಂಭರಾಶಿಯ 10ನೇ ಮನೆಯಲ್ಲಿ ಅಂದರೆ ರಾಹುಕೇತುಗಳ ನಡುವೆ ಸಮಸ್ಥಾನದಲ್ಲಿ ಸೂರ್ಯ ಸಂಚಾರ ಅನಿರೀಕ್ಷಿತ ಲಾಭಗಳನ್ನು ತಂದುಕೊಡುವುದು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಹೆಚ್ಚು ಲಾಭ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿಯೊಂದು ಕಾದಿದೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಕಂಡುಬರಲಿದೆ. ಉದ್ಯಮಿಗಳು ದೊಡ್ಡ ಹಣಕಾಸಿನ ವಹಿವಾಟುಗಳನ್ನು ಮಾಡಲು ಅವಕಾಶವನ್ನು ಪಡೆಯುತ್ತಾರೆ. 12. ಮೀನರಾಶಿ. ಮೀನರಾಶಿಯವರು ವಾಹನ ಚಲಾಯಿಸುವಾಗ ಜಾಗರೂಕತೆಯಿಂದ ಇರಬೇಕು. ಅಪಘಾತಗಳಾಗುವ ಸಾಧ್ಯತೆ ಇದೆ. ಹಣ ಆಗಮನಕ್ಕೆ ತೊಂದರೆಗಳು ಎದುರಾಗಲಿದೆ. ದಾಂಪತ್ಯದಲ್ಲಿ ನೆಮ್ಮದಿ ಮಾಯವಾಗಬಹುದು. ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ. ಆದರೆ ಜೀವನದಲ್ಲಿ ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳಲು ಸೂರ್ಯದೇವ ಆಶೀರ್ವದಿಸುವನು. ಇದು ನಿಮ್ಮ ಒಟ್ಟಾರೆ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ. ಜೀವನದಲ್ಲಿ ಹೊಸ ಉತ್ಸಾಹವನ್ನು ನೀವು ಕಾಣುವಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.